ನಮಸ್ಕಾರ ರೈತ ಬಾಂಧವರೇ, ಕೃಷಿ ಸಂಪದ ಯೂಟ್ಯೂಬ್ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ರೈತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ ಹೇಳುತ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಕರ್ನಾಟಕದ ಅನೇಕ ಮಾರುಕಟ್ಟೆಗಳಲ್ಲಿ ಈರುಳ್ಳಿ ರೇಟ್ ಯಾವ ದರದಿಂದ ಮಾರಾಟವಾಗ್ತಾ ಇದೆ ಎಂಬುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ. ವಿಶೇಷವಾಗಿ ದಿನದಿಂದ ದಿನಕ್ಕೆ ಈರುಳ್ಳಿ ರೇಟ್ನಲ್ಲಿ ಹೆಚ್ಚನ ಹೆಚ್ಚಿನ ಪ್ರಮಾಣದಲ್ಲಿ ವ್ಯತ್ಯಾಸ ಆಗ್ತಾ ಇದೆ ಮತ್ತು ಭಾರೀ ಪ್ರಮಾಣದಲ್ಲಿ ಏರಿಕೆ ಆಗ್ತಾ ಇದೆ ಎಂಬುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ. ವಿಶೇಷವಾಗಿ ಈರುಳ್ಳಿ ಆಗ್ಬೋದು, ಶುಂಠಿ ಮಾರ್ಕೆಟ್ ಬೆಲೆಗಳಾಗ್ಬೋದು, ಇವುಗಳ ಅನೇಕ ಬೆಳೆಗಳ ಮಾರ್ಕೆಟ್ಗಳ ಅಪ್ಡೇಟ್ ಪಡೆಯಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಪಟಾಪಟ್ ವಿಡಿಯೋ ನೋಡ್ಕೊಂಬರೋಣ. ವಿಶೇಷವಾಗಿ ಬಹುದಿನದ ಬೇಡಿಕೆ ನಮ್ಮ ರೈತರಿಗೆ ಈಗ ಈಡೇ ಈಡೇರಿದಂತಾಗಿದೆ. ಏನು ಈಡೇರಿದಂತಾಗಿದೆ ಅನ್ನೋದಾದರೆ, ವಿಶೇಷವಾಗಿ ಎಲ್ಲ ಮಾರ್ಕೆಟ್ನಲ್ಲಿ ನಮ್ಮ ಈರುಳ್ಳಿ ಬೆಲೆ ನೋಡೋದಾದರೆ ಇವತ್ತಿನ ದಿನ ಇತಿಹಾಸ ಸೃಷ್ಟಿ ಸೃಷ್ಟಿ ಮಾಡಿದೆ ಅಂತ ಅನ್ಬೋದು. ನಮ್ಮ ಬಾಗಲಕೋಟೆ ಮಾರ್ಕೆಟ್ ಆಗ್ಬೋದು, ನಮ್ಮ ಬಾದಾಮಿ ಮಾರ್ಕೆಟ್ಗಳು ಆಗ್ಬೋದು, ಇವೆಲ್ಲ ಮಾರ್ಕೆಟ್ನಲ್ಲಿ ಇವತ್ತಿನ ಈರುಳ್ಳಿ ಬೆಲೆ ನೋಡೋದಾದರೆ ಕಳೆದ ದಿನಕ್ಕಿಂತಲೂ ಈ ದಿನ ಶೇಕಡ ಹತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ ಅಂತ ಅನ್ಬೋದು. ಬನ್ನಿ ಸ್ನೇಹಿತರೆ, ಇವತ್ತಿನ ನಮ್ಮ ಬಾಗಲಕೋಟೆ ಮಾರ್ಕೆಟ್ನಲ್ಲಿ ಯಾವ ರೇಟ್ ಇದೆ ಅನ್ನೋದನ್ನು ನೋಡೋಣ. ಇಲ್ಲಿ ಬಾಗಲಕೋಟೆ ಮಾರ್ಕೆಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ ಹದಿನಾಲ್ಕು ನೂರರಿಂದ ಶುರುವಾಗಿ ಮೂರು ಸಾವಿರವರೆಗೂ ಇಲ್ಲಿ ಗಡ್ಡೆ ಗಾತ್ರ ಸ್ವಲ್ಪ ಸೈಜ್ ದೊಡ್ಡ ಗಡ್ಡೆ ಇದ್ದರೆ ಮತ್ತು ಡ್ರೈ ಗಡ್ಡೆ ಇದ್ದರೆ ಮೂರು ಸಾವಿರದ ಒಂದುನೂರವರೆಗೂ ನಮ್ಮ ಬಾಗಲಕೋಟೆ ಮಾರ್ಕೆಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ ಮಾರಾಟ ಆಗ್ತಾ ಇದೆ. ಮತ್ತು ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ಬಾದಾಮಿ. ಬಾದಾಮಿ ಮಾರ್ಕೆಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ ಹದಿನೈದು ನೂರರಿಂದ ಶುರುವಾಗಿ ಮೂರು ಸಾವಿರದ ಒಂದುನೂರವರೆಗೂ ಪ್ರತಿ ಕ್ವಿಂಟಲ್ಗೆ ಇವತ್ತಿನ ದಿನ ರೇಟ್ ನಡೀತಾ ಇದೆ ಮತ್ತು ಟೆಂಡರ್ಗಳು ಆಗ್ತಾ ಇವೆ. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ಚಿತ್ರದುರ್ಗ. ಚಿತ್ರದುರ್ಗ ಮಾರ್ಕೆಟ್ನಲ್ಲಿ ಇಲ್ಲಿ ಪ್ರತಿ ಕ್ವಿಂಟಲ್ಗೆ ಹದಿನಾಲ್ಕು ನೂರ ಐವತ್ತರಿಂದ ಶುರುವಾಗಿ ಎರಡು ಸಾವಿರದ ಒಂಬೈನೂರವರೆಗೂ ಇಲ್ಲಿ ಪ್ರತಿ ಕ್ವಿಂಟಲ್ಗೆ ಚಿತ್ರದುರ್ಗ ಮಾರ್ಕೆಟ್ನಲ್ಲಿ ರೇಟ್ ನಡೆದಿದೆ ಅಂತ ಅನ್ಬೋದು. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ಬಿಜಾಪುರ. ಬಿಜಾಪುರ ಮಾರ್ಕೆಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ ಹನ್ನೆರಡು ನೂರರಿಂದ ಶುರುವಾಗಿ ಗರಿಷ್ಠ ಎರಡು ಸಾವಿರದ ಎಂಟುನೂರವರೆಗೂ ಇವತ್ತಿನ ನಮ್ಮ ಬಿಜಾಪುರ ಮಾರ್ಕೆಟ್ನಲ್ಲಿ ರೇಟ್ ನಡೆದಿದೆ ಅಂತ ಅನ್ಬೋದು. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ರಾಯಚೂರು. ರಾಯಚೂರು ಮಾರ್ಕೆಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ ಹದಿಮೂರು ನೂರ ಐವತ್ತರಿಂದ ಶುರುವಾಗಿ ಗರಿಷ್ಠ ಮೂರು ಸಾವಿರದ ಒಂದುನೂರವರೆಗೂ ಇಲ್ಲಿ ನಮ್ಮ ರಾಯಚೂರು ಮಾರ್ಕೆಟ್ನಲ್ಲಿ ಟೆಂಡರ್ ಆಗ್ತಾಯಿವೆ ಮತ್ತು ರೈತರಿಂದ ಖರೀದಿನೂ ಆಗ್ತಾಯಿವೆ.
ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ನಮ್ಮ ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ ಇವತ್ತಿನ ದಿನ ನಮ್ಮ ಈರುಳ್ಳಿ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟ್ ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ ಇಲ್ಲಿ ಪ್ರತಿ ಕ್ವಿಂಟಲ್ಗೆ ಹದಿನೈದು ನೂರರಿಂದ ಶುರುವಾಗಿ ಗರಿಷ್ಠ ಮೂರು ಸಾವಿರದ ಎರಡುನೂರವರೆಗೂ ನಮ್ಮ ಯಶವಂತಪುರ ಮಾರ್ಕೆಟ್ನಲ್ಲಿ ರೇಟ್ ಕಾಣ್ತಾ ಇವೆ, ಟೆಂಡರ್ಗಳು ಆಗ್ತಾ ಇವೆ ಸ್ನೇಹಿತರೆ. ಅದರಲ್ಲಿ ಮತ್ತು quality, high quality, second quality ಈ ರೀತಿ ಡಿವಿಷನ್ ಮೇಲೆ ನಮ್ಮ ಬೆಂಗಳೂರು ಮಾರ್ಕೆಟ್ನಲ್ಲಿ ಮಾರಾಟ ಆಗ್ತಾಯಿವೆ ಮತ್ತು ಈರುಳ್ಳಿಗಳ ಸ್ ಕ್ವಾಲಿಟಿ ಮೇಲೂ ರೇಟ್ ನಡೀತಾ ಇದೆ ಸ್ನೇಹಿತರೆ. ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ನಮ್ಮ ಗುಲ್ಬರ್ಗ ಗುಲ್ಬರ್ಗ ಮಾರ್ಕೆಟ್ನಲ್ಲಿ ಇವತ್ತಿನ ದಿನ ಪ್ರತಿ ಕ್ವಿಂಟಲ್ಗೆ ಹದಿನೈದು ನೂರರಿಂದ ಶುರುವಾಗಿ ಎರಡು ಸಾವಿರದ ಒಂಬೈನೂರವರೆಗೂ ಗರಿಷ್ಠ ರೇಟ್ ಮುಟ್ಟಿದೆ ಅಂತ ಅನ್ಬೋದು ಇಲ್ಲಿ ಪ್ರತಿ ಕ್ವಿಂಟಲ್ ಈರುಳ್ಳಿಗೆ. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ಮೈಸೂರು ಮೈಸೂರು ಮಾರ್ಕೆಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ ಹದಿಮೂರರಿಂದ ಶುರುವಾಗಿ ಗರಿಷ್ಠ ಎರಡು ಸಾವಿರದ ಎಂಟುನೂರವರೆಗೂ ರೇಟ್ ಕಂಡಿದೆ ಅಂತ ಅನ್ಬೋದು ಪ್ರತಿ ಕ್ವಿಂಟಲ್ಗೆ. ಮತ್ತೊಂದು ಮಾರ್ಕೆಟ್ ನೋಡು ನೋಡ್ಬರೋದಾದರೆ ಹುಬ್ಬಳ್ಳಿ ಹುಬ್ಬಳ್ಳಿ ಮಾರ್ಕೆಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ ಸಾವಿರಲಿಂದ ಶುರುವಾಗಿ ಗರಿಷ್ಠ ಎರಡು ಸಾವಿರದ ಎಂಟುನೂರವರೆಗೂ ಇಲ್ಲಿ ಪ್ರತಿ ಕ್ವಿಂಟಲ್ಗೆ ಈರುಳ್ಳಿ ರೇಟ್ ಕಂಡಿದೆ ಅಂತ ಅನ್ಬೋದು. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ಹುಬ್ಬಳ್ಳಿ ಧಾರವಾಡ ಸಾರಿ ಧಾರವಾಡ ಧಾರವಾಡ ಮಾರ್ಕೆಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ ಹದಿನಾಲ್ಕು ನೂರಲಿಂದ ಶುರುವಾಗಿ ಗರಿಷ್ಠ ಎರಡು ಸಾವಿರದ ಎಂಟುನೂರವರೆಗೂ ನಮ್ಮ ಧಾರವಾಡ ಮಾರುಕಟ್ಟೆಯಲ್ಲಿ ರೇಟ್ ಕಂಡಿದೆ ಅಂತ ಅನ್ಬೋದು. ಸ್ನೇಹಿತರೆ, ದಿನದಿಂದ ದಿನಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಈರುಳ್ಳಿ ರೇಟ್ ಕಾಣ್ತಾ ಇರೋದರಿಂದ ರೈತರಿಗೆ ಖುಷಿ ತಂದಿದೆ ಅಂತ ಅನ್ಬೋದು. ಮತ್ತು ಮುಂಬರುವ ದಿನಗಳಲ್ಲಿ ಕ್ರಿಸ್ಮಸ್ ಆಗ್ಬೋದು ಮತ್ತು ಹೊಸ ವರ್ಷ ಆಗ್ಬೋದು ಮತ್ತು ಸಂಕ್ರಾಂತಿ ಹಬ್ಬಗಳು ಆಗ್ಬೋದು. ಈ ಹಬ್ಬಗಳ ಮುಂದಿರುವುದರಿಂದ ಇನ್ನೂ ಹೆಚ್ಚಿನ ರೇಟ್ ಆಗುವ ಸಾಧ್ಯತೆ ಇದೆ. ನಮ್ಮ ರೈತರಿಗೆ ಏನು ಹೇಳೋದಪ್ಪ ಅನ್ನೋದಾದರೆ, ಹೆಚ್ಚಿನ ಪ್ರಮಾಣದಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಉತ್ತಮ ಬೆಲೆ, ಇನ್ನೊಂದು ಹತ್ತು ಹದಿನೈದು ದಿನಗಳ ನಂತರ ಇನ್ನೂ ಉತ್ತಮ ಬೆಲೆ ಸಿಗುವ ಸಾಧ್ಯತೆ ಇದೆ ಸ್ನೇಹಿತರೆ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಈ ವಿಡಿಯೋನ ಎಲ್ಲ ನಮ್ಮ ರೈತ ಮಿತ್ರರಿಗೆ ಶೇರ್ ಶೇರ್ ಮಾಡಿ ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.